ಓಕೆ, radhya ಮೈಸೂರಿನ ಹುಡುಗಿ ಅಂತ ಗೊತ್ತು. ಹಾಗಾಗಿ ಯುಗಾದಿ ಹಬ್ಬವನ್ನ ನಮ್ಮ ಮೈಸೂರು ಹುಡುಗಿ ಹೇಗೆ ಆಚರಿಸ್ತಾರೆ ಹೊಸ ವರ್ಷ?
ಹೊಸ ವರ್ಷ ಎಲ್ಲರಿಗೂ ಹೊಸತನ, ಒಂದು ಹೊಸ ಮೋಟಿವೇಶನ್ ಇಂದ ಒಂದು ಒಂದು ಹೊಸದಾಗಿ ಏನೋ ಒಂದು ಅನ್ಕೊಂಡಿರ್ತೀವಿ, ಅದಾಗಬೇಕು ಅಂತ.
ಓಕೆ. ಹಾ.
ಸೊ ಹಾಗೆ ಎಲ್ ಎಲ್ಲರ ಥರ ನಂದು ಆ, ಯುಗಾದಿ ಹಬ್ಬ ನಡೆಯುತ್ತೆ.
ಹ್ಮ್.
ಬಟ್ ಮೈಸೂರು ಅಂದರೆ ಸ್ವಲ್ಪ ವಿಶೇಷತೆ, because ನಾವು ಅಲ್ಲಿ ಎಲ್ಲ ಆಚರಿಸೋದು ಬೇರೆ ಥರ.
ಹ್ಮ್. ಹ್ಮ್.
ಅಂದರೆ ಪ್ರತಿಯೊಂದು ಹಬ್ಬನೂ ಒಂದು ವಿಶೇಷತೆಯಿಂದನೇ ಕೂಡಿರುತ್ತೆ.
ಹ್ಮ್.
ಸೊ ನಾವು ಅಂದರೆ ಯುಗಾದಿ is like ಹೊಸ ವರ್ಷ ಅಲ್ವಾ? ಸೊ ಒಬ್ಬಟ್ಟು, ಚಿತ್ರಾನ್ನ ಇದೆಲ್ಲ ಮಾಡೋದು ಆ್ಯಂಡ್ ಸಂಜೆ ದೇವಸ್ಥಾನಕ್ಕೆ ಹೋಗಿ ಆ, ಚಂದ್ರ ಅದು ದರ್ಶನ ಮಾಡಬೇಕು ಅಂತ ಇದೆ ಪದ್ಧತಿ.
ಹೌದು. ಓಕೆ.
ಸೊ ಅದನ್ನ ಆಚರಿಸ್ತೀವಿ ಹಾಗೆ.
ಓಕೆ, ಸ್ಕೂಲಿಂಗಲ್ಲಿದ್ದಾಗ radhya ಆಚರಿಸ್ತಾ ಇರೋ ಯುಗಾದಿಗೂ ನಟಿಯಾದ ಮೇಲೆ ಆಚರಿಸೋ ಯುಗಾದಿಗೆ ಏನ್ ಡಿಫ್ರೆನ್ಸು?
ಸ್ಕೂಲಲ್ಲಿದ್ದಾಗ it's like ಅಂದರೆ ಫ್ಯಾಮಿಲಿ ಫುಲ್, ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದು. ಸೊ ಎಲ್ಲರ ಜೊತೆ ಸೇರಿ ಒಂದು ಹಬ್ಬ ಆಚರಿಸೋದೇ ಒಂಥರ ಅ- ಅವಾಗ ನಮಗೆ ಹಬ್ಬ ಥರ ಫೀಲ್ ಬರುತ್ತೆ.
ಫನ್ ಅದು, ಆಕ್ಚುಲ್ ಫನ್.
ಹಾ, ಹೌದು.
ಹ್ಮ್.
ಇವಾಗೆಲ್ಲ ಜಸ್ಟ್ ನಮ್ಮ ನಮ್ಮ ಮನೇಲಿ ಮಾಡ್ಕೊಂಡಾಗ ಓಕೆ, ಈ ಥರ ಒಂದು ಹಬ್ಬ ಇದೆ, ಹಿಂಗೆ ಮಾಡ್ತಾ ಇದ್ವಿ. ಆ್ಯಂಡ್ ದೊಡ್ಡವ್ರು ಆಗ್ತಾ ಆಗ್ತಾ ಹಬ್ಬ ಅದು ಆಚರಿಸೋದ್ ರೀತಿ ಒಂದು ಒಂಚೂರು ಡಿಫ್ರೆಂಟ್ ಆಗುತ್ತೆ.
ಹ್ಮ್.
ಬಟ್ ಚಿಕ್ಕವರಿದ್ದಾಗಲೇ ಚಂದ ಅನ್ಸುತ್ತೆ.
Very nice. ನನ್ಗೆ ಈಗ ನಟಿ radhya ಮಾತಾಡ್ತಿರ್ಬೇಕಾದ್ರೆ ಒಬ್ಬಟ್ಟು ಚಿತ್ರಾನ್ನ ಬಂದ್ಬಿಡ್ತು.
ಹಾ.
ಒಬ್ಬಟ್ಟು ಚಿತ್ರಾನ್ನ ಆಗ ತಿಂತಾ ಇದ್ದಿದ್ದಕ್ಕೂ ಈಗ ಡಯಟ್ ಪ್ಲಾನ್ ನಡುವೆ ಒಬ್ಬಟ್ಟು ಚಿತ್ರಾನ್ನ ಹೆಂಗಿದೆ ಅಂತ.
ಒಂದಿನ ಏನು ಮಾಡೋಕ್ಕಾಗಲ್ಲ, ಸ್ಕಿಪ್ ಮಾಡ್ಬಿಡೋದು, because ಹಬ್ಬ ಅಲ್ವಾ.
ಓಕೆ.
ಸೊ ನಾನು ಯೂಶಲಿ ನಾನು ಫುಡ್ಡಿ, ತುಂಬ ಎಲ್ಲ ಡಯಟ್ ಮಾಡೋಕೆ ಹೋಗಲ್ಲ.
ಹ್ಮ್.
ಆ್ಯಂಡ್ ನಮ್ಮ ಸೌತ್ ಇಂಡಿಯಾಗೆ ಹೆಂಗೆ ಬೇಕು ಹಂಗೆ ಇರೋಣ ಅನ್ನೋ ಒಂದಿದೆ.
ರೈಟ್. ಈಗ ಹಬ್ಬಗಳು ಅಂದಾಗ ಮನೇಲಿ ಆಚರಿಸೋದು ಬೇರೆ, ಶೂಟಿಂಗ್ ಟೈಮಲ್ಲಿ ಶೂಟಿಂಗ್ ಸೆಟ್ ಅಲ್ಲಿ ಆಚರಿಸೋದು ಬೇರೆ. So ಹೆಂಗ್ ಅನ್ಸುತ್ತೆ ಶೂಟಿಂಗ್ ಸೆಟ್ ಅಲ್ಲಿ ಸೆಲೆಬ್ರೇಟ್ ಮಾಡುವಾಗ?
correct. ಖುಷಿ ಅನ್ಸುತ್ತೆ, Because ನನಗೆ ಚಿಕ್ಕ ವಯಸ್ಸಿಂದನೂ ಸಿನಿಮಾ ಅನ್ನೋದು ಇಂಟ್ರೆಸ್ಟ್ ಇದ್ದಿದ್ದು ಆ್ಯಂಡ್ it's like passion ನನಗೆ.
ಹ್ಮ್. ಹ್ಮ್.
ಆ್ಯಂಡ್ ನಾನು ಚಿಕ್ಕವಳಿಂದ ನೋಡ್ಬೇಕಾರೆಲ್ಲ ನಾನು ತುಂಬ ಲೈಕ್ ಹೀರೋಯಿನ್ಸ್ದು ಎಲ್ಲರದು ಇಂಟರ್ವ್ಯೂಸ್ ನೋಡ್ಕೊಂಡು, ಹಬ್ಬ ಬಂತು ಅಂದರೆ ನಮ್ಗೆ ಆಬ್ವಿಯಸ್ಲಿ ಟಿ ವಿ ನೋಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ.
ಹ್ಮ್.
ಸೊ ಎಲ್ಲಾರ್ದು ಇಂಟರ್ವ್ಯೂಸ್ ನೋಡ್ಕೊಂಡು ಕೂರ್ಬೇಕಾರೆ ನಾನು ಒಂದಿನ ಈ ಥರ ಹಬ್ಬದ ದಿನದಕ್ಕೆ ಇಂಟರ್ವ್ಯೂ ಕೊಡ್ತಾ ಇರ್ತೀನಿ ಅನ್ನೋ ಒಂದು ಇಮ್ಯಾಜಿನೇಷನಲ್ಲಿ ಇರ್ತಾ ಇದ್ದೆ.
ವಾವ್.
ಆ್ಯಂಡ್ ಇವಾಗ ಅದೆಲ್ಲ ನೆರವೇರ್ತಾ ಇರೋದು it's like ತುಂಬ ಖುಷಿ ಅನಿಸುತ್ತೆ. ಅಂದರೆ ನಾವು ಏನೋ ಒಂದು ಅಂದ್ಕೊಂಡಿದ್ದು ಇವಾಗ ಆಗ್ತಿದೆಯಲ್ಲ ಅನ್ನೋ ಒಂದು ಖುಷಿ ಆ್ಯಂಡ್ ಚೆನ್ನಾಗಿ ನಡೀತಿದೆ ಅನ್ಕೊಂಡಂಗೆ ಅನ್ನೋದು ಒಂದು ಖುಷಿ.
ಹಾ. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.